ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇವತ್ತು ನಮ್ಮನ್ನೆಲ್ಲ ಆಗಲಿ ಇವತ್ತಿಗೆ ಒಂದು 4-5 ದಿನ ಆಗಿದೆ. ಅವರ ಆತ್ಮಕ್ಕೆ ಒಂದು 5 ನಿಮಿಷ ಶಾಂತಿ ಸಿಕ್ಕಲಿ ಎಂದು ಎಲ್ಲ ಮೌನಾಚರಣೆಯನ್ನು ಮಾಡೋಣ.
2 ನಿಮಿಷ.
2 ನಿಮಿಷ.
ಓಂ ಶಾಂತಿ.
ದಿವಂಗತ ಜಯಚಂದ್ರ ಅವರು ವಿಶೇಷವಾಗಿ ನಮ್ಮ ಈ ಕಾಡಾ ಕಚೇರಿ ಸಂತೆ ಜೊತೆಗೆ ಒಂದು ಅವಿಭಾಜ್ಯ ಅಂಗ ಆಗಿದೆ. ಯಾಕೆ ಅಂದರೆ ನಮ್ಮ ಪ್ರಾಥಮಿಕ ದಿನಗಳಲ್ಲಿ, ಈ ನಾವು ಸಂತೆ ಶುರು ಮಾಡಿದ ದಿನಗಳಲ್ಲಿ ನಾವು ಇದ್ದವರು ಒಂದು ಮೂರೇ ಮೂರು ಜನ. ಆದರೂ ಕೂಡ ಅವ್ರು ನಮ್ಮ ಜೊತೆ ಬಂದು ಅಷ್ಟು ಸಹ ಅವತ್ತಿಗೆ ಒಂದು 70 ವರ್ಷ ತುಂಬಿತ್ತು. ಅವ್ರು ನಮ್ಮ ಜೊತೆ ತುಂಬ ಉತ್ಸಾಹದಿಂದ ಬಂದು ಬೇರೆ ಬೇರೆ ಏನೇನು ಪದಾರ್ಥಗಳು ಜನಗಳು ಕೇಳ್ತಾರೆ ಆ ಪದಾರ್ಥಗಳನ್ನೆಲ್ಲ ನಮ್ಮ ಜೊತೆ ಇಟ್ಕೊಂಡು ಬೆಳಗ್ಗೆಯಿಂದ ಸಂಜೆ ತನಕ ಅವ್ರು ಕಾಯ್ತಾ ಕೂತ್ಕೊಳ್ತಾ ಇದ್ರು. ಗ್ರಾಹಕರ ಜೊತೆ ಒಳ್ಳೆಯ ಸಂಪರ್ಕ ಹೊಂದಿದ್ರು. ಅಂಥ ಒಂದು ಹಿರಿಯ ಜೀವ ಇವತ್ತು ನಮ್ಮೊಂದಿಗಿಲ್ಲ. ಆದ್ದರಿಂದ ನಾವು ಅವ್ರಿಗೆ ಮತ್ತು ಅವರ ಕುಟುಂಬಕ್ಕೆ ನಾವು ಶಾಂತಿ ಕೋರೋಣ.
ಇವತ್ತು ಏನು ಜಯಚಂದ್ರ ಸರ್ ಇದ್ದಾರೆ, ಅದು ಆರ್ಗ್ಯಾನಿಕ್ ಅಂತ ಏನು ಮೈಸೂರಲ್ಲಿ ಶುರು ಆಯಿತು ಒಂದು 10-15 ವರ್ಷಗಳ ಹಿಂದೆ, ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು, ಎಲ್ರಿಗೂ ಈ ಒಳ್ಳೆ ಪದಾರ್ಥಗಳು ಸಿಗಬೇಕು ಅಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ತುಂಬ ನಮ್ಗಳ ಜೊತೆ ಕೆಲಸ ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿನ ಕೋರೋಣ. ಅವರ ಒಂದು ಆಸಕ್ತಿ ಏನಿತ್ತು, ಅವರ ಒಂದು ನಿರ್ಧಾರ ಏನಿತ್ತು, ಪ್ರತಿಯೊಬ್ಬರಿಗೂ ಒಳ್ಳೆ ಪದಾರ್ಥ ಸಿಗಬೇಕು ಅನ್ನೋದಿತ್ತು. ಅದನ್ನು ನಾವೆಲ್ಲ ಸೇರಿ ಅವರ ಆಸೆನ ಈಡೇರಿಸೋಕ್ಕೆ ಪ್ರಯತ್ನ ಪಡೋಣ. Thank you.